ಲಾಸ್ಟ್ ಟೈಮ್ ನಿಮಗೆ ಮಾವಿನ ಹಣ್ಣು ಇಂದ ಯಾವ ಥರ ಮಾವಿನ ಹಣ್ಣು ಹಾಕಿ ನಾನು ಮೀನು ಹಿಡಿದು ತೋರಿಸಿದೆ. ಇವತ್ತೇನಪ್ಪ ಅಂದರೆ ನೋಡ್ರಿ, ನೇರಳೆ ಹಣ್ಣು ಇವು 300-400 ರೂಪಾಯಿ ಕೆಜಿ. ಏನು ದುಡ್ಡು ಕೊಟ್ಟು ತಂದಿಲ್ಲ, ಗಿಡದಲ್ಲಿ ಬಿದ್ದಿರೋವನ್ನ ಆರಿಸ್ಕೊಂಬಂದಿದ್ದೀವಿ. ನೋಡ್ರಿ, ಇವತ್ತು ಇವನ್ನ ಹಾಕಿ ಮೀನು ಹಿಡಿಯೋಕೆ ಟ್ರೈ ಮಾಡ್ತಿದ್ದೀವಿ. ನೋಡೋಣ, ಹೊಸ ಪ್ರಯತ್ನ ನೋಡಿ, ನೋಡೋಣ ಹೆಂಗೆ ಬೀಳುತ್ತೆ ಗೊತ್ತಾಗುತ್ತೆ. ನೋಡಿ, ನೇರಳೆ ಹಣ್ಣು ಹಾಕ್ತೀನಿ. ನೋಡೋಣ ಯಾವ ಥರ ಬೇಟೆ ಆಗುತ್ತೆ ಗೊತ್ತಾಗುತ್ತೆ ನೋಡ್ರಿ. ನೋಡ್ರಿ, ಮೈದಾ ನಾವು ಸ್ವಲ್ಪನೇ ಕಲಸ್ಕೊಂತೀನಿ, ಜಾಸ್ತಿ ಕಲಸ್ಕೊಳಲ್ಲ. ನೋಡ್ರಿ, ಮೈದಾ. ಆಮೇಲೆ ಇದು ನೀವು ನಾನು ತೋರಿಸ್ದಂಗೆ ನೋಡ್ರಿ, ಮನೆಯಲ್ಲಿ ನಾನು ಹಿಟ್ಟು ಮಾಡ್ಕೊಳಲ್ಲ, ಅಕ್ಕಿನೂ ಮತ್ತು ಬಿಸ್ಕೆಟು ಮಿಕ್ಸ್ ಮಾಡಿ ನೋಡ್ರಿ, ಅದನ್ನು ನಾನು ಸ್ವಲ್ಪ ಹಾಕ್ಕೊಂತೀನಿ. ನೋಡ್ರಿ, ಇದೊಂದು ಹಾಕ್ಕೊಂತೀನಿ. ಸ್ವಲ್ಪನೇ ಕಲಸ್ಕೋಬೇಕು. ಈ ಶೀತಕ್ಕೆ ಏನಾಗುತ್ತೆ ಅಂದರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ ಬೇಗ, ಹಾಗಾಗಿ ಸ್ವಲ್ಪನೇ ಕಲಸ್ಕೊಂತೀನಿ. ನೋಡ್ರಿ, ಇದು ಮಹುವಾ ಪೇಸ್ಟ್ ಅಂತ. ಇದು ನಾನು ಖುದ್ದು ತರಿಸಿ ಮನೆಯಲ್ಲೇ ಮಾಡಿದ್ದು, ಆನ್ಲೈನಲ್ಲಿ ತರಿಸಿದ್ದೆ, ಫ್ಲಿಪ್ಕಾರ್ಟಲ್ಲಿ ತರಿಸಿ ಇದನ್ನು ಪೇಸ್ಟ್ ಮಾಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಯಾವ ಥರ ಅಂದರೆ ಇದೊಂಥರ ವೈನ್ ಥರ ವರ್ಕ್ ಮಾಡುತ್ತೆ ಸ್ನೇಹಿತರೆ. ಇದು ವೈನ್, ನೀವೇನು ಸ್ಮೆಲ್ ನೋಡಿದ್ರು ವೈನ್ ಥರ ವರ್ಕ್ ಆಗುತ್ತೆ ಇದು. ಇದರಿಂದ ವೈನ್ ಕೂಡ ಮಾಡ್ತಾರೆ ಈ ಮಹುವಾ ಫ್ಲವರ್ಸಿಂದ. ಹಾಗಾಗಿ ಇದು ರೆಡಿ ಮಾಡಿರೋದ್ರಿಂದ ಇದು ಒಂಥರ ವೈನ್ ಸ್ಮೆಲ್ ಬರ್ತಾಯಿದೆ. ಯಾಕೆಂದರೆ ಫಿಶ್ಗಳಿಗೆ ವೈನ್ ಸ್ಮೆಲ್ ಅಂದರೆ ವೈನ್ ಅಂದರೆ ಭಾಳ ಇಷ್ಟ. ವೈನ್ ಅಂದರೆ ಈ ನ್ಯಾಚುರಲ್ ವೈನ್ ಏನು ಬರುತ್ತೋ ಅವನ್ನ ಇಷ್ಟಪಡ್ತವೆ. ಇದನ್ನು ಸ್ವಲ್ಪ ಹಾಕತ್ತಾ ಇದ್ದೀನಿ ನೋಡಿ. ಇಷ್ಟು ಹಾಕ್ಕೊಂಡು ಕಲಸ್ಕೊಳೋದು. ಏನಂದರೆ ಮತ್ತೆ ಇದಕ್ಕೆ ನೀರನ್ನು ಲೋಕಲ್ ಇಲ್ಲೇ ಇಲ್ಲ, ಏನು ಕೆರೆಯಲ್ಲಿ ಇದೆ ನೀರು ಸಿಗುತ್ತೋ ಅದನ್ನೇ ನೀರನ್ನು ಹಾಕಬೇಕು ಫ್ರೆಂಡ್ಸ್. ಹಾಗಾಗಿ ಏನೇ ಡಿಫ್ರೆನ್ಸ್ ಬರೋದಿಲ್ಲ. ಒಂಚೂರು ನೀರು ತಾಂಬ.
ಆನ್ ಮಾಡಿ.
ಹ್ಞೂ.
ನೋಡಿ, ಒಂದು 2 ಕೆಜಿ ಇದೆ.
ಸರ್ರ ಸಿಗ ಆಗ ಆಗ ಆಗ.
ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ. ಎಷ್ಟು ಚೂರ ಸಿಗದಿತ್ತಲೋ. ಫ್ರೆಂಡ್ಸ್ ನೋಡಿ, ಜಸ್ಟ್ ಒಂದು ಚೂರಲ್ಲಿ ಲಾಕ್ ಆಗಿದೆ. ನೋಡಿ ಹೆಂಗೆ ಲಾಕ್ ಆಗಿದೆ ಅಂತ. ಇದಕ್ಕೂ ಇಡಿ. ಅಡ್ಡ ಇಡಿ, ಅಡ್ಡ ಕಟ್ ಮಾಡು. ಅಥವಾ ಜಸ್ಟ್ ನೋಡಿ ಫ್ರೆಂಡ್ಸ್, ಈಗ ಹಿಡಿದಿದ್ದು. ಕೈ ತಕ್ಕ ಕೈ ಅಡ್ಡ ಇದೆ. ಆರಾಮ. ಝೂಮು ಪಾಮ ಏನೋ ಮಾಡಬೇಡ.
ಏನು ಮಾಡಿಲ್ಲ.
ಒಂದು 5 ಕೆಜಿ ಇದೆ ಸ್ನೇಹಿತರೆ.